ಎಲ್ಲರಿಗೂ ಬೇಕಾಗಿರುವಂತಹ ವ್ಯಕ್ತಿತ್ವ ತಂದೆ ಒಂದು ದೊಡ್ಡ ಲೆಗಸಿಯನ್ನ ಮೈಂಟೈನ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ದೊಡ್ಡ ಒಂದು ಸಾಮ್ರಾಜ್ಯ ಕಟ್ಟದು ಅಂದ್ರೆ ಮಕ್ಕಳ ಹೆಗಲ ಮೇಲೆ ಜವಾಬ್ದಾರಿ ಬಹಳ ಜಾಸ್ತಿ ಇರುತ್ತೆ ಅದನ್ನ ಅದ್ಭುತವಾಗಿ ನಿಭಾಯಿಸ್ಕೊಂಡು ಹೋಗ್ತಿರುವಂತಹ ಪ್ರೀತಿಯ ಶಿವಣ್ಣನ ನುಡಿಗಳನ್ನ ಕೇಳೋಣ ಶಿವಣ್ಣ ನೀವು ಗಮನಿಸಿದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರ ನಂತರ ನೀವು ಸಾವಿರದ ಒಂಬೈನೂರ ಎಂಬತ್ತೆಂಟಕ್ಕೆ ಮತ್ತೆ ಕಣ್ಣಪ್ಪ ಕಾನ್ಸೆಪ್ಟ್ ತಗೊಂಡು ಮಾಡ್ತೀರಾ ಅದು ಮೂವತ್ತ್ನಾಲ್ಕು ವರ್ಷದ ನಂತರ ಈಗ ಮತ್ತೆ ಮೂವತ್ತೇಳು ವರ್ಷದ ನಂತರ ಕಣ್ಣಪ್ಪ ಮತ್ತೆ ಸ್ಮರಣೆ ಆಗ್ತಾ ಇದೆ ಅಂದರೆ ಮೂರು ದಶಕಗಳಿಗೆ ಒಮ್ಮೆ ಮತ್ತೆ ಮತ್ತೆ ಕಣ್ಣಪ್ಪನನ್ನು ಸ್ಮರಿಸ್ಕೊಳ್ಳೋ ಒಂದು ಸಂದರ್ಭ ಬರ್ತಿದೆ ಏನು ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಮೋಹನ್ ಬಾಬು ಅವರು ನಮಸ್ಕಾರ ವಿಷ್ಣುವರು ವೆಂಕಟೇಶ್ ಅವರು ಡೈರೆಕ್ಟರ್ ಅರ್ಪಿತ್ ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ ವೈ ಯು ಸೆಲೆಕ್ಟೆಡ್ ದಿಸ್ ಕಲ್ ಇಂ ಜ್ಞಾತಿಗೆ ಕಣಪ ಯಾಕಂದರೆ ಘಟಿಸ್ಬೇಕು ಈಗಿನ ಜನ್ರೇಷನ್ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಬಟ್ ವಿಷ್ಣುಗೆ ಯಾಕೆ ಇದು ನೆಂಗ್ಸ್ಟರ್ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ ಬಟ್ ಆತನಿಗೆ ಈ ಭಕ್ತಿ ಓಡಿಸೆ ಮೈಝಲಾಜಿಕಲ್ ಫಿಲ್ಮ್ ಮಾಡಬೇಕು ಮೈತ್ ಮೆತ್ತನ್ನ ತೋರಿಸ್ಬೇಕು ಜನಗಳಿಗೆ ತಿರ್ಗಾ ಅಂತ ಐ ಥಿಂಕ್ ಒಂದು ರಿಸ್ಕ್ ಆದರೂ ಅವರು ಅದನ್ನು ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ ಇವತ್ತು ವಿಜುವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ ಬಟ್ ಇವಾಗ ಬೇಕಾಗಿತ್ತು ಅಂತ ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು ಭಕ್ತಿ ಬೇಕು ಎಲ್ಲೋ ಒಂದು ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನಿಸುತ್ತೆ ಆಗಿ ಈ ಶಿವನ್ ಕತೆ ಈ ಮಹಾತ್ಮನೇ ಹಾಗೇನು ಕಾಳಸ್ತಿ ಮಹಾತ್ಮ ಅಂದರೆ ಇಷ್ಟಿಷ್ಟು ಮಹಾತ್ಮಗಳಿದೆ ಆ ಮಹಾತ್ಮಲಿ ಒಂದೊಂದು ಮಹಾತ್ಮ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತವೆ ಭಾಳ ಆಯಿತು ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು ಅಪ್ಪಾಜಿ ಪಿಚ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡ್ರ ಕಣ್ಣಪ್ಪ ಅದು ಆದಮೇಲೆ ನಾ ಮಾಡ್ದು ನನಗೆ ಭಯ ಇತ್ತು ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗೋಯಿತು ಆನಂದ್ ರಥಸಪ್ತಮಿ ಮನೆ ಮೆಸ್ಸ್ದ ಹ್ಯಾಟ್ರಿಕ್ ಅಂತ ಬಂತು ಸೂಪರ್ ಅ ಸೂಪರ್ ತಗೊಂಡು ಹೋಗಿ ಕೂರಿಸ್ಬಿಟ್ರು ತಿರ್ಗಿ ಅಮ್ಮ ಬೇಡಮ್ಮ ಈ ಪಿಚ್ಚರ್ ಮಾಡೋದು ಬೇಡಮ್ಮ ತುಂಬ ಕಷ್ಟಮ್ಮ ಅಪ್ಪಾಜಿ ಮಾಡಿದ ಪಿಕ್ಚರ್ ನಾನು ಹೆಂಗೆ ಮಾಡೋದು ಇಲ್ಲಕ್ಕಂದ್ರೆ ನಾನು ಆಸೆ ನೆರವೇರಿಸಬೇಕು ನೆರವೇರಿಸ್ಬೇಕು ಎಲ್ಲ ಇವ್ ಆಲ್ರೆಡಿ ಮನೆ ಹುಡುಗಿನೇ ಭಯ ಇತ್ತು ಯಾಕಂದರೆ ಅದರಲ್ಲಿ ಹರ್ಕಲ್ ಪಂಚೆ ಮಿಚ್ಚಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದೆ ಹೆಂಗೆ ಹರ್ಕಲ್ಪಂಚೆ ಬಟ್ ಅದು ಹೆಂಗೋ ಐ ಥಿಂಕ್ ಒಂದು ಒಳ್ಳೆ ನಾವೆಲ್ಲ ಅದು ಅದು ಸೂಪರ್ ಡ್ಯೂಪರ್ ಆಗಿ ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಗೋಯ್ತು ಸರಿ ಕಣ್ಣಪ್ಪ ಮಾಡಬೇಕಲ್ಲ ಹಿಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ ಐ ಥಿಂಕ್ ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯಿತು ಅದು ಗೊತ್ತಿಲ್ಲ ಅದು ಎಕ್ಸ್ಪೆಷಲಿ ಆ ಸಾಂಗ್ ಬರುತ್ತೆ ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತಲಲಿ ಅಲೆದೆನಲ್ಲ ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ ಕಣ್ಣಿಲ್ಲ ಇಲ್ಲ ಕಲ್ಲಾದರೂ ಈ ಮೈಯಲ್ಲ ಸೊ ಆ ಸಾಂಗ್ ಮಾಡಿದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯಿತು ಹಾಂ ಆ ಪಾತ್ರ ಮಾಡಿದೆ ಏ ಏನೇ ಮಾಡಿದ್ರು ಅಪ್ಪಾಜಿ ಲಬಲ್ ಮಾಡೋಕ್ಕಾಗಲ್ಲ ಬಟ್ ನನಗೆ ಭಾಳ ಆಯಿತು ಆಮೇಲೆ ತಿರುಗ ವಿಷ್ಣು ಅವರು ತಿರ್ಗ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸ್ತು ಅದ್ರ ಮೇಲೆ ಗೌರವ ಜಾಸ್ತಿ ಆಯಿತು ನನಗೆ ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ರು ಜನಗಳಿಗೆ ತೋರಿಸ್ಬೇಕು ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ ಅದು ದೊಡ್ಡತಾನೆ ಯಾಕಂದರೆ ಅವ್ರು ಅವ್ರ ಎಲ್ಲ ನೋಡಿ ಭಾಳ ಆ್ಯಕ್ಷನ್ನು ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್ ಅದರಲ್ಲಿ ಈ ಸಿನಿಮಾನ ನಾನು ಮಾಡ್ತೀನಿ ಮಗನಿಗೋಸ್ಕರ ಮಾಡ್ತೀನಿ ಅದು ಎಂಬಬೇಕು ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡಬೇಕು ಇವಾಗ ಇವಾಗ ನೋಡಬೇಕು ಆ ಭಕ್ತಿ ಅಂದರೆ ಏನು ಯಾತಿಕೆ ಈ ಹೆಂಗಿರುತ್ತೆ ಕಾಳಾಸ್ತಿ ಯಾರೂ ಕೇಳಿರಲ್ಲ ಕಾಳಾಸ್ತಿ ಹೆಂಗಿರ್ಬೋದು ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡಬೇಕು ಅಂತ ನ್ಯೂಝಿಲೆಂಡ್ಗೆ ಹೋಗಿ ಮಾಡಿ ನ್ಯೂಝಿಲೆಂಡ್ಗೆ ಹೋಗೋದು ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ ಬಟ್ ಅವರು ನ್ಯೂಜಿಲೆಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ ಐ ಥಿಂಕ್ ಇಟ್ ವಾಸ್ ಅಮ್ ಪ್ಯೂರ್ಲಿ ಅಮೇಝಿಂಗ್ ಆಮೇಲೆ ಆ ಸೆಟ್ ಅಪ್ ಮಾಡಿರೋದು ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ ಏನು ಬಹಳ ಆದರೆ ಭಾಳ ವಿಶೇಷತೆ ಇದೆ ಈ ನೀರು ಚೆಲ್ಲಬೇಕು ನನಗೂ ಆ ಒಂದು ಅನುಭವ ಆಯಿತು ಅಲ್ಲಿ ಆ ಲಿಂಗದ ಮೇಲೆ ನೀರು ಚೆಲ್ಲೋದು ಐ ತಿಂಕ್ ಐ ನನ್ಗೆ ಗೋಸ್ ಬಂದು ಬಂತು ಆ್ಯಕ್ಚುಲಿ ವೆನ್ ಇ ಡಿಡ್ ದಟ್ ಐ ಥಿಂಕ್ ಇಟ್ ಇಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ವಾಸ್ ವೆರಿ ಟಚಿಂಗ್ ನನಗನ್ಸುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮೋಹನ್ ಬಾಬು ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಡ್ಯೂಪರ್ ಹಿಟ್ ಆಗುತ್ತೆ ಯಾಕಂದರೆ ನನಗೆ ಗೊತ್ತಿಲ್ಲ ಅದೇನು ಶಿವನ ಒಂದು ಲೀಲೆ ಯಾವಾಗಲೂ ಕಾಪಾಡುತ್ತೆ ಅಂತ ನನ್ನ ಭರವಸೆ ಆ್ಯಂಡ್ ನಾನು ಮಾಡಬೇಕಾಗಿತ್ತು ಬಟ್ ನನಗೆ ಡೇಟ್ ಅಕೊಮಡೇಟ್ ಆಗಿಲ್ಲ ಬಟ್ ಬಿಸ್ನಸ್ ಸರ್ ಖಂಡಿತ ಒಂದು ಸೀನಲ್ಲ ಪ್ಯಾರ್ಲಾಗೆ ಮಾಡೋಣ ಇಬ್ರೂವೇ ಎನಿಥಿಂಗ್ ಎನಿ ಟೈಮ್ ಫಾರ್ ಯು ಯಾಕಂದರೆ ನೀವೇ ನಮ್ಮ ಫ್ಯಾಮಿಲಿ ಥರ ನನಗೆ ಐ ಡೋಂಟ್ ಸಿ ನೋ ಫಾರ್ ಯು ಆ್ಯಂಡ್ ಮೋಹನ್ ಬಾಬು ಅಂಕಲ್ಗೆ ಮೋಹನ್ ಬಾಬು ಸರ್ ದುಡ್ಡು ಕೊಟ್ಟು ದುಡ್ಡಿನ ಪ್ರಶ್ನೆ ಬರೋಲ್ಲ ಅವ್ರು ದುಡ್ಡು ಕೊಟ್ರೂ ಸರಿ ಕೊಡ್ದರು ಸರಿ ನೋ ನಾನು ಸುಮ್ಮನೆ ಹಾಂ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟನ್ನು ಕೆಲವರು ಇದ್ದಾರೆ ಅದೆಲ್ಲ ನಾನು ಯಾರು ಕರೆ ಈಸ್ಕೊಳ್ಳೋಕ್ಕಾಗಲ್ಲ ಅದೆಲ್ಲ ಯಾಕಂದರೆ ಲವ್ಲಿ ಮಾತ್ರ ಕ ಪರ್ಚೇಸ್ ಮಾಡೋಬೋದು ಅವ್ರದ್ದು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂಥ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನಾಗಿ ಅಲ್ಲ ವಿಲ್ಲನಾಗಿ ಬೇಡ ನೋ ಒಂದು ಬೇರೆ ಒಂದು ಒಂದು ಬ್ಯೂಟಿಫುಲ್ಲಾಗಿ ಒಂದು ಬ್ರದರ್ ರೋಲು ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು ಯಾಕಂದರೆ ಅವರು ಯಾಕಂದರೆ ಅವ್ರನ್ನ ನಾವು ನಮ್ಮ ಫೈಟ್ಲ್ಲ ಮಾಡಲ್ಲ ನಾನು ಅವ್ರ ಜೊತೇಲಿ ನಾವು ಮೋಹನ್ ಬಾಬು ಬೇರೆ ಅದು ಭಕ್ತಿನೇ ಬೇರೆ ಇದೆ ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ ಐ ಥಿಂಕ್ ಆಲ್ ದ ಬೆಸ್ಟ್ ಫಾರ್ ದ ಎಂಟರ್ ಟೀಮ್ ಆಫ್ ವಿಷ್ಣು ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆ್ಯಂಡ್ ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗ ಟೋಟ್ಲಿ ಇಟ್ ಲುಕ್ಸ್ ವೆರಿ ಗುಡ್ ನಾನು ಸಿನಿಮಾನ ಖಂಡಿತ ನೋಡ್ತೀನಿ ಹೇಳಿದ್ದೀನಿ ಟ್ವೆಂಟಿಯತ್ ಏನು ವಿಷ್ಣು ಇಟ್ ಡಿ ನಾಟ್ ಟೇಕ್ ಸ್ಟ್ರೇನ್ ಟು ಕಮ್ ಇಯರ್ ಆ್ಯಂಡ್ ಶೋ ಮೀನ್ ಆಲ್ ಐ ಆಲ್ ವಾಚ್ ಇಟ್ ಇಯರ್ ಡೋಂಟ್ ವರಿ ಫಸ್ಟ್ ಡೇ ಐ ಗೋ ವಾಚ್ ಇಟ್ ಪ್ಲೀಸ್ ಡೋಂಟ್ ಟೇಕ್ ದಟ್ ಟ್ರೇನ್ ಅಲ್ ಗೋ ಐ ಪರ್ಚೇಸ್ ದ ಟಿಕೆಟ್ ಆ್ಯಂಡ್ ವಾಚ್ ಇಟ್ ಐ ಆಲ್ವೇಸ್ ಗಿವ್ ದ್ಯಾಟ್ ಐ ಗೋ ಬೈ ದ ಟಿಕೆಟ್ ಐ ವಾಚ್ ದ್ ಹಂಡ್ರೆಡ್ ಪರ್ಸೆಂಟ್ ಸೊ ಆಲ್ ದ ಬೆಸ್ಟ್ ಆ್ಯಂಡ್ ನನ್ನ ಅಲ್ಲಿ ಕರೆತಂತ್ರದಕ್ಕಾಗಿ ಎಲ್ಲರಿಗೂ ಒಂದೇ ಅಲ್ಪಿಸ್ತೀನಿ ಆಲ್ ದ ಬೆಸ್ಟ್ ಹಾಟಿಲ್ ವಿಶ್ ಮಾಡ್ತೀನಿ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆಂತ್ ಜೂನ್ ಡೋಂಟ್ ಫರ್ಗೆಟ್ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ನಾನು ನೋಡ್ತೀನಿ ನೀವು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು